ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗ್ರಂಥಾಲಯ ಹಾಗೂ ಬುದ್ಧ ವಿಹಾರ ನಿರ್ಮಿಸಲು ಶೆಡ್ಗಳನ್ನು ಹಾಕಲಾಗಿದ್ದು, ಅದನ್ನು ತೆರವುಗೊಳಿಸಲು ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದಾಗಿದ್ದು, ದಲಿತ ಸಮಾಜವನ್ನ ಹತ್ತಿಕ್ಕುವ ಹುನ್ನಾರ ನಡೆಸಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ನಗರದ ಅರಣ್ಯ ಇಲಾಖೆ ಕಚೇರಿ ಆವರಣದಲ್ಲಿ ರಬಕವಿ ಬನಹಟ್ಟಿ ತಾಲೂಕಿನ ಅಂಬೇಡ್ಕರ್ ಸೇನೆ ಮತ್ತು ವಿವಿಧ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿ ನಂತರ ಮಾತನಾಡಿದ ಅವರು, ಬನಹಟ್ಟಿಯ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಸರ್ವೆ ನಂಬರ್ 7ರ ವಿಚಾರವಾಗಿ ಸಾಕಷ್ಟು ಸಮಸ್ಯೆಗಳು ನಡೆಯುತ್ತಾ ಇದ್ದಾವೆ. ಬಡ ಕೂಲಿ ಕಾರ್ಮಿಕರು, ನಿರ್ಗತಿಕರು ಶೆಡ್ಗಳನ್ನು ಹಾಕಿಕೊಂಡು ವಾಸಿಸುವ ಜನತೆಯ ಶೆಡ್ಗಳನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಯಾವುದೇ ಮಾಹಿತಿಯನ್ನ ನೀಡದೆ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಇದರಿಂದ ಸುಮಾರು ವರ್ಷಗಳ ಕಾಲ ವಾಸಿಸುವ ಬಡ ಕೂಲಿ ಕಾರ್ಮಿಕರು, ಅತಿ ಕಡು ಬಡವರು ಬೀದಿ ಪಾಲಾಗಿದ್ದಾರೆ ಎಂದು ಆರೋಪಿಸಿದರು. ಸರ್ವೆ ನಂಬರ್ 7ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಗ್ರಂಥಾಲಯ ಹಾಗೂ ಬುದ್ಧ ವಿಹಾರವನ್ನ ಸಹ ನಿರ್ಮಿಸಲಾಗಿದ್ದು, ಕೇವಲ ದಲಿತ ಜನಾಂಗ ಮತ್ತು ಹಿಂದುಳಿದ ಜನಾಂಗ ವಾಸಿಸುವ ಸ್ಥಳಗಳನ್ನೇ ಮೊದಲು ಮಾಡಿಕೊಂಡು ದಲಿತರ ಸಮಾಜವನ್ನ ಬದುಕಲು ಬಿಡದೆ ಅರಣ್ಯ ಇಲಾಖೆಯವರು ಬೀದಿಪಾಲು ಮಾಡಲು ಮುಂದಾಗಿದ್ದಾರೆ. ಅದರ ಪಕ್ಕದಲ್ಲಿ ಶಾಸಕರ ನಿವಾಸ ಹಾಗೂ ಹಣಬಲ ತೋಳ್ಬಲ ಇದ್ದ ಮೇಲ್ವರ್ಗದ ಜನತೆಯು ಬೃಹತ್ ಗಾತ್ರದ ಮನೆಗಳನ್ನ ಕಟ್ಟಿಕೊಂಡು ಯಾವುದೇ ಭಯವಿಲ್ಲದೆ ವಾಸಿಸುತ್ತಿದ್ದಾರೆ. ಅವರು ವಾಸಿಸುವ ಸ್ಥಳಗಳನ್ನ ತೆರವುಗೊಳಿಸದೆ ಕೇವಲ ದಲಿತ ಸಮಾಜ, ಹಿಂದುಳಿದ ಸಮುದಾಯದ ಜನರು ವಾಸಿಸುವ ಶೆಡ್ಗಳನ್ನ ತೆರವು ಮಾಡಿದ್ದಾರೆ ಎಂದು ಆರೋಪಿಸಿದ್ರು. ಧಮಕಿ ಹಾಕಿದ್ರು. ವಲಯ ಅರಣ್ಯ ಇಲಾಖೆ ಅಧಿಕಾರಿಗಳು ಪವನ್ ಕುಮಾರ್ ಕುರ್ನಿಂಗ ಅವರ ಬಳಿ ದಲಿತ ಸಮಾಜದ ಮುಖಂಡರು ತಮಗೆ ಅನ್ಯಾಯದ ಬಗ್ಗೆ ಮನವಿ ಮಾಡಿಕೊಳ್ಳಲು ಹೋದರೆ ಬಾಯಿಗೆ ಬಂದ ಹಾಗೆ ಧಮಕಿ ಹಾಕಿ ಹೆದರಿಸುವ ಪ್ರಯತ್ನ ಮಾಡಿದ್ರು. ನಮಗೆ ಅನ್ಯಾಯದ ಬಗ್ಗೆ ಕೇಳಿದರೆ ಇಲ್ಲಿರುವ ಅಧಿಕಾರಿ ಹೆದರಿಸಲು ಮುಂದಾಗಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನೆಗೆ ಸಜ್ಜು. ಅತಿ ಕಡು ಬಡತನ ದಲಿತ ಸಮುದಾಯ, ಹಿಂದುಳಿದ ಸಮುದಾಯದ ವಾಸಿಸುವ ಶೆಡ್ಗಳನ್ನ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಜ್ಯೋತಿಬಾ ಫುಲೆ, ಪೆರಿಯಾರ್ ರಾಮಸ್ವಾಮಿ, ಬುದ್ಧ, ಬಸವ, ಅಂಬೇಡ್ಕರ್ ಇವರ ಫೋಟೋಗಳನ್ನ ಹಾಕಿರುವ ಬುದ್ಧ ವಿಹಾರ, ಅಂಬೇಡ್ಕರ್ ಗ್ರಂಥಾಲಯ ನಿರ್ಮಿಸಿದ ಶೆಡ್ಗಳನ್ನ ಏನಾದರೂ ತೆರವುಗೊಳಿಸಲು ಮುಂದಾದರೆ ವಿವಿಧ ದಲಿತ ಪರ ಸಂಘಟನೆಗಳಿಂದ ರಾಜ್ಯದಾದ್ಯಂತ ಅರಣ್ಯ ಇಲಾಖೆಯ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಉತ್ತರ ಕರ್ನಾಟಕ ಅಧ್ಯಕ್ಷ ಶಿವಲಿಂಗ ಗೊಂಬಿಗೂಡ, ಪ್ರಶಾಂತ್ ನಾಯಕ್, ರಮೇಶ್ ಮೋರೆ, ಆಕಾಶ್ ಪಾಲ್ಬಾವಿ, ಈರಣ್ಣ ಚಿಚಖಂಡಿ, ದಿಲೀಪ್ ಕಾಂಬ್ಳೆ, ಶಿವಾನಂದ್ ಕಾಂಬ್ಳೆ, ಜಂಜು ಜಿಡ್ಡಿಮನಿ, ರಮೇಶ್ ಕಾಂಬ್ಳೆ, ನರಸಿಂಹ ಗಡ್ಕರ್, ರಾಕೇಶ್ ಶಿಂಗೆ, ದುಂಡಪ್ಪ ಕುರ್ಚಿ, ಅಮೀರ್ ಖಾನ್ ಅತ್ತಾರ್, ಸೋಮಶೇಖರ್ ಸೌದಿ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿಗಾರ ರವಿ ದೊಡ್ಮನಿ, RD news, Jamkhandi.
ತಾರೀಕು 4, ಇವತ್ತು 4 ಗಂಟೆ ತಾರೀಕಿದೆ. ಬಟ್ ಈ ಡೇಟ್ ಇದೆ 3/7/2024. ನಿನ್ನೆಯ ಡೇಟನ್ನು ಹಾಕಿ ನಾಳೆ ಒಳಗಡೆ ನೀವು ಏನಾದರೂ ಅದನ್ನು ತೆರವುಗೊಳಿಸ್ಕೊಳ್ಳದಿದ್ರೆ ನಾವು ಯಾವುದೇ ಕ್ಷಣದಲ್ಲಿ ಬಂದು ಅದನ್ನು ಡೆಮಾಲಿಷ್ ಮಾಡ್ತೀವಿ ಅಂತಕ್ಕಂಥ ಈ ಲೆಟರನ್ನು ಕೊಟ್ಟಿದ್ದಾರೆ. ಈ ಲೆಟರ್ ಆಯಿತು. ಆಮೇಲೆ ಇವರೇ ಕೊಟ್ಟಿರ್ತಕ್ಕಂಥ 7 ಸರ್ವೆ ನಂಬರ್ 7ಕ್ಕೆ ನೀವು ಹಾಕಿರ್ತಕ್ಕಂಥ ಸೆಟ್ಗೆ ಯಾವುದೂ ಸಂಬಂಧ ಇರ್ತಕ್ಕಂಥ ಲೆಟರ್ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಏನು ಸದ್ಯ ತೇರದಾಳ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದು ಸವದಿ ಅವರ ಮನೆ ಕೂಡ ಅಲ್ಲೇ ಇದೆ, ಸರ್ವೆ ನಂಬರ್ 4ರಲ್ಲಿನೇ ಇದೆ. ಅವರು ಅವರ ಮಿಸ್ಸಸ್ ಸರ್ ಅಂದರೆ ಅವರ ವೈಫ್ ಅವ್ರ ಹೆಸರಿಂದ ಉತ್ತಾರೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಈಗ ಇದೇ ಮಾಲ್ಕಿ ಜಮೀನಿಂದ. ಬಟ್ ಅದೇ ಸರ್ವೆ ನಂಬರಲ್ಲಿ ಈಗ ನಾವು ಸೆಡ್ಗಳನ್ನ ಹಾಕಿದ್ದೀವಿ. ನಾವು ಹಾಕಿರ್ತಕ್ಕಂಥ ಸೆಡ್ಗಳು ಮಾತ್ರ ಸರ್ವೆ ನಂಬರ್ 7ಕ್ಕೆ ಬರ್ತಾವೆ ಅಂತ ಹೇಳ್ತಾರೆ. ಇದಲ್ಲದೆ ಅವರು ಜಂಟಿ ಕಾರ್ಯಾಚರಣೆ ಮಾಡಿ ಸರಹದ್ದನ್ನು ಕೂಡ ಈ ಫಾರೆಸ್ಟ್ ಇಲಾಖೆಯವ್ರು ಹಾಕ್ಕೊಂಡಿದ್ದಾರೆ. ಇವಾಗ ಕೂಡ ಹೋದರೂ ಅದು ನೋಡ್ಲಿಕ್ಕೆ ಸಿಗುತ್ತೆ. ಅದಲ್ಲದೆ ನೀವು ಸರ್ಕಾರದ ಏನು ದಿಶಾಂಕ ಇದೆಯಲ್ಲ, ದಿಶಾಂಕದಲ್ಲಿ ಕೂಡ ನೀವು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಅದು ಸರ್ವೆ ನಂಬರ್ 4 ಅಂತ ಇವಾಗಲೂ ಕೂಡ ತೋರಿಸುತ್ತೆ. ಆದರೆ ಈ ಅರಣ್ಯ ವಲಯ ಅಧಿಕಾರಿಗಳನ್ನ ಕೇಳಿದರೆ ಅವರು ಅದನ್ನ ಮ್ಯಾಪನ್ನು ಬೇರೆ ಮಾಡಿದ್ರು, ನೀವು ಅವ್ರನ್ನೇ ಕೇಳ್ರಿ, ನನಗೆ ಗೊತ್ತಿಲ್ಲ, ನಾನು ತೆರವುಗೊಳಿಸ್ತೀನಿ ಅಂತಕ್ಕಂಥ ಊಹಾಪೋಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಇದನ್ನೆಲ್ಲ ನೋಡಿದ ಕೂಡಲೇ ನಮ್ಗೆ ಏನಿಸ್ತದೆ, ಅಲ್ಲಿ 70 to 80% almost SC ST ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ ಇರ್ತಾ ಇದೆ. ಇದ್ರ ಹಿಂದ್ಗಡೆ 7 ನಂಬರ್ ಇರ್ತಕ್ಕಂಥದ್ದು ಎಲ್ಲಾನು ಫಾರೆಸ್ಟ್ ಇದೆ. ಮನೆಗಳ ಈಗಲೂ ಕೂಡ ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಸುಮಾರು 20-30 ಮನೆಗಳು ಸದ್ಯಕ್ಕೆ ಕನ್ಸ್ಟ್ರಕ್ಷನ್ ಶುರು ಇದೆ. ನಾವು ಕೇಳಿದೀವಿ ಅರಣ್ಯ ವಲಯ ಅಧಿಕಾರಿಗಳನ್ನ, ಸರಿ ನಮ್ಮದು ಫಾರೆಸ್ಟ್ ಆದರೆ ಇದೆಲ್ಲ ಯಾವುದು? ಅದೆಲ್ಲ ಡಿಸ್ ಫಾರೆಸ್ಟ್ ಆಗಿದೆ, ಅವಾಗ ಅನೌನ್ಸ್ ಆಗಿದೆ ಅಂತ ಹೇಳ್ತಾರೆ. 2015ರಿಂದ ಈಚೆಗೆ ಮಾತ್ರ ಇರೋದನ್ನ ನಾವು ಅಕ್ರೋಚ್ಮೆಂಟ್ ಆಗಿರೋದನ್ನ ತೆರವುಗೊಳಿಸ್ತೀವಿ ಅಂತ ಹೇಳ್ತಾರೆ. ಸರಿ, ಹಂಗಾದ್ರೆ ನಮ್ಮ ಜೋಡಿ ಬನ್ರಿ, ಈಗ ಅಕ್ರೋಚ್ಮೆಂಟ್ ಆಗಿರೋದನ್ನ ಎಷ್ಟು ಅಕ್ರೋಚ್ಮೆಂಟ್ ಆಗಿದೆ ಮತ್ತು ಸದ್ಯಕ್ಕೆ ಕನ್ಸ್ಟ್ರಕ್ಷನ್ ಯಾವೆಲ್ಲಿ ಶುರು ಆಗಿದೆ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ರೆ ಅದನ್ನ ನಮ್ಮ ಕೆಲಸ ನಾವು ಮಾಡ್ತೀವಿ, ನೀವು ಹೇಳಬೇಕಾಗಿಲ್ಲ ಅಂತಕ್ಕಂಥ ಉಡಾಪೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಆರಂಭ. ಯಾಕಂದ್ರೆ ಇದು ಮೇಲ್ನೋಟಕ್ಕೆ ಏನು ಕಾಣಿಸ್ತಾ ಇದೆ, ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡ್ತಕ್ಕಂಥದ್ದು.
ಈಗ 15 ಇಸ್ವಿಯಿಂದ ಮುಂದೆ ಒಂದು 100 ಮನೆ ತಯಾರಾಗ್ಯಾವಲ್ಲಿ. ಅಟ್ರು ನೋಟಿಸ್ ಕೊಡ್ರಿ, 100 ಮನೆ ತೆರವುಗೊಳಿಸ್ರಿ, ಉತ್ತರ ತೆರವುಗೊಳಿಸ್ರಿ. ನಾನು ನಗರದ ಸದಸ್ಯರಿ, ನನಗೂ ಐಡಿಯಾ ಜೀವನ ಅಲ್ಲೇ ಮಾಡ್ತಾನ.
ಆಯ್ತು ಆಯ್ತು. ಆಯ್ತು ಆಯ್ತು.
ಏನ
ನಾವು ನಮ್ದು ಏನೈತಿ ನಾವು ಮಾಡ್ತೀವಿ, ನಮ್ಮ ಇಲಾಖೆ ಕರ್ತವ್ಯ ನಾವ್ ಏನ್ ಮಾಡ್ಬೇಕು ಅದ್ ಮಾಡ್ತೀವಿ. ಆಯ್ತಾ?
ಹಂಗಿಲ್ರಿ.
ಅಲ್ಲ, ನಾವು ಮಾಡ್ತೀವಿ, ನೀವು ಹೇಳೋದು ಬೇಕಾಗಿಲ್ಲ, ನಾವು ಮಾಡ್ತೀವಿ.
ತಯಾರಾಗ್ಯಾವಲ್ಲಿ.
ಹೋಗ್ರಿ ಅಲ್ಲಿ. ದೇಸಾಯಿ ಒಂದು ಅರ್ಧ ಇದೆ ಅಲ್ಲಿ. ಅವ್ರ ಬಂದು ತರುಗೊಳಿಸ್ರಿ ಸರ್. ದೇಸಾಯಿ ತೇರ್ದ ಅಲ್ಲಿ. ದೇಸಾಯಿ ನಿಮ್ಮ ಪಾರ್ಟಿ ಡಿಪಾರ್ಟ್ಮೆಂಟ್ ಕಟ್ ಮಾಡಿ ರೊಕ್ಕ ತಗೊಂಡಿದ್ದಾರೆ.
ಎಲ್ಲೈತಿ?
ಕೋಟಿಗಟ್ಟಲೆ ರೊಕ್ಕ ತಗೊಂಡಾರ ನಿಮ್ಮ ಪಾರ್ಟಿ ಡಿಪಾರ್ಟ್ಮೆಂಟ್ ಅವ್ರು.
ಯಾರ್ ತಗೊಂಡಾರ ಹೇಳಪ್ಪ, ದಾಖಲೆ ಕೊಡು.
ಹೋಗ್ರಿ.
ಅಲ್ಲ, ಮಾತಾಡಲ್ಲ, ದಾಖಲೆ ಕೊಡು.
ಕೇಳ್ರಿ ಇಲ್ಲಿ.
ಬೇಡ.
ದೇಸಾಯಿ ಫ್ಯಾಕ್ಟ್ರಿ ಒಳಗ
ನೀನ ದಾಖಲೆ ತಗೊಂಡ್ ಮಾತಾಡಿಲ್ಲಿ.
ಅದಾವ್ರಿ ದಾಖಲೆ.
ಅದ ತಗೊಂಬ, ಬಾಯ್ಲೆ ಮಾತಾಡಿ.
ನಮಗೆಲ್ಲ ಗೊತ್ತದ.
ಅದಪ್ಪ ತಗೊಂಬರ್ರಿ ಅಂತ ಹೇಳ್ತೀನಿ.
ಈಗ ಏನಿಲ್ಲ ಸರ್, ನಮ್ಮದು ನೀವು ಏನು ಅನ್ಕೋತೀರಿ ಗೊತ್ತಿಲ್ಲ, ನಿಮ್ಮ ಕೆಲಸ ನೀವು ಮಾಡತ್ತೀನಿ ಅಂತ ಹೇಳ್ತೀರಿ. ನಮ್ಮದು ಹಿಂಗದ ಸರ್. ಇಲ್ಲಿ ತನಕ ಈಗ ಸದ್ಯಕ್ಕೂ ಏನು ಕನ್ಸ್ಟ್ರಕ್ಷನ್ ಶುರು ಹಿಡ್ಕೊಂಡು ಹಿಡ್ಕೊಂಡು ನಮ್ಮ ಕಡೆ ಎಲ್ಲ ಅದಾವ. ಅದ್ರಾಗ್ಲೂ ಎಸ್ಪೆಷಲಿ ನಾವು ಬುದ್ಧ ವಿಹಾರ ನಿರ್ಮಾಣ ಮಾಡ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿ ಮಾಡಿದ ನಂತರ ನೀವು ಸುಮ್ಮನೆ ಏನೋ ಜಾತಿವಾದ ಮಾಡಾಕ್ತೀರಿ ಅಂತ ನಮ್ದು ಇದನ್ನ ಅದ. ಅಲ್ಲಿ ತನಕ ಏನಿದ್ದಿದ್ದಿಲ್ಲ. ನಾ ಹೇಳೋದು ಕೇಳ್ರಿ ಸರ್, ನಮ್ಮದು ಅದ, ನಮ್ಮದದ.
ಅದಂತೂ ನಮ್ ನೀವೇನ್ ಬೇಕಾದ್ ತಿಳ್ಕೊರಿ, ನಮಗಂತೂ ಏನೂ ಇಲ್ಲ ಅದು.
ನೀವು ಬೇಕು ಅಂತ ಹೇಳಿನ ಬುದ್ಧ ವಿಹಾರ ಮಾಡ್ಲಿಕ್ಕೆ ಯಾವಾಗ ಬಾಬಾ ಸಾಹೇಬ್ರ ಬ್ಯಾನರ್ ಹಾಕಿದೀವಿ ಅವತ್ತಿನದ ನಿಮ್ಮ ಇಲಾಖೆದವ್ರು ನಮ್ಗೆ ಹರಾಸ್ಮೆಂಟ್ ಮಾಡಾಕ್ತಿದ್ದು ಗೊತ್ತದ. ಅಲ್ಲಿ ಈಗ ಈಗ ನಾವು ಅದನ್ನ ನಿರ್ಮಾಣ ಮಾಡಿದ ನಂತರ ಈಗ ಸದ್ಯಕ್ಕೆ ಶುರು ಇರೋ ಮನಿಗಳನ್ನ ಎಷ್ಟು ತೋರಿಸ್ಲಿ, ನನ್ನ ಜೊತೆ ಬಂದ್ಬಿಡ್ರಿ.
ನೀವು ತಿಳ್ಕೊಂಡಿರ್ಬೇಕ, ನಮಗಂತೂ
ಹೆಂಗ್ರಿ ನೀವು ಮಾಧ್ಯಮದವ್ರದಿರಿ ಪಾಟೀಲ್ರ, ಒಟ್ಟು ಹೋಗ್ಬಿಡೋಣ.
ಆ ಜಾಗ ಮೇಲೆ ನಿಲ್ಲುನು. ಅದು ಫಾರೆಸ್ಟ್ ಹೌದಲ್ಲ ಇವ್ರು ಹೇಳ್ಬಿಡ್ಲಿ. ಸದ್ಯ ಹೋಗ್ಬಿಡಮ್ರಿ.
ಅದು ನಮ್ಮ ಡ್ಯೂಟಿ ರೀ ಸದ್ಯ ಹೋಗೋದು.
ಅಲ್ಲ, ನಿಮ್ಮ ಡ್ಯೂಟಿ ನಿಮ್ಮ ಡ್ಯೂಟಿ ನಾವು ನೀವು ಡ್ಯೂಟಿ ನಾವು ದಲಿತರು ನಾ ಹೇಳ್ತೀನಿ ಕೇಳ್ರಿ.
ನಮ್ಮ vehicle ಐತಿ, ನಮ್ಗೆ ಹೆಂಗ್ ಹೋಗ್ಬೇಕು ನಮ್ಗೆ ಗೊತ್ತು. ನೀವು ನಮ್ಗೆ ಹೇಳ್ಬೇಕು. ನಮ್ಗ ದಲಿತರು ಯಾರು ಬರಂಗಿಲ್ಲ.
ಅಲ್ಲ, ನೀವು ಮಾಡಾಕತ್ತೀರಿ.
ಅಲ್ಲ, ಎನ್ಕ್ರೋಚರ್ ಎನ್ಕ್ರೋಚರ್ ನಾವ್ ಅವ್ನ ಜಾತಿ ನೋಡಿ ಬ್ಯಾರೆದ ಮಾಡತ್ತಿಲ್ಲ.
ಮಿಕ್ಕಿದ್ದು ಯಾಕೆ ಮಾಡ್ತಿಲ್ರಿ?
ಎಲ್ಲಿ ಮಾಡತ್ತಿಲ್ರಿ?
ಮಿಕ್ಕಿದ್ದು ನಡೀರಲ್ಲ ಬನಟಿ.
ಮಾಡತ್ತೀವಿ. ಯಾವ ಜಾತಿ ನೋಡಿ ಮಾಡೀವ್ರಿ? ನಾನ್ ನಿಮ್ಗೆ ಗೊತ್ತಾ?
ಆಯ್ತು, ನೀವು especially ಅಲ್ಲೇ
ಅಲ್ಲ, ನಾ ಬಂದ್ 1.5 ವರ್ಷ ಆತ್, ನೀವ್ ಯಾರಂತ ಗೊತ್ತಿಲ್ಲ ನನಗ.
ಅಲ್ಲಿ 70% ಇರೋರು ನಾವೇ ಇದೀವಿ. 70% ಅಲ್ಲಿ ಇರೋದು ಈಗ ಸೆಡ್ ನಿರ್ಮಾಣ ಮಾಡ್ಕೊಂಡಿರೋ ನಾವೇ ಇದೀವಿ.
ಅಲ್ಲ, ನನಗ ಜಾತಿ ಧರ್ಮ ಬೇಕಾಗಿಲ್ರಿ.
ನೀವು especially ಅದಕ್ಕೆ ಯಾಕೆ ಅಲ್ಲ, ನಾನ್ ಹೇಳ್ತೀನಿ.
ನನಗೆ ಎನ್ಕ್ರೋಚರ್ is encroacher. ನೀವು ಇದಕ್ಕ ಬಣ್ಣ ಬಳ್ಯಾಕ್ ಹೋಗ್ಬೇಡ್ರಿ.
ನಾನ್ ಬಳಿತಿಲ್ರಿ, ನೀವು ಮಾಡಾಕತ್ತೀರಿ ಇದನ್ನ.
ನಾ ಹೇಳ್ತೀನಿ.
ನೀವು ಬೇಕಂತ ಮಾಡಾಕತ್ತೀರಿ.
ನನಗ್ ಗೊತ್ತಾತ್ರಿ, ನಂಗ್ ಗೊತ್ತಾತಿದ್ರ ಉದ್ದೇಶ, ನೀವು ಮಾತಾಡಕ್ ಹೋಗ್ಬೇಡ್ರಿ.
ಸರ, ನಮಗೂ ಗೊತ್ತಾಗ್ಯದ, ನಮಗೂ ಗೊತ್ತಾಗ್ಯದ ಇದ್ರ ಉದ್ದೇಶ ನಮಗೂ ಗೊತ್ತಾಗ್ಯದ.
ಬನಹಟ್ಟಿ ಊರ್ ತುಂಬ ಇದ ಕನ್ಸ್ಟ್ರಕ್ಷನ್ ಚಾಲೂ ಅದಾವ್ರಿ. ಅಲ್ಲಿ ಒಂದು
ನೀವು ನಡಿ ತೋರಿಸ್ತೀನಿ ಈಗ. ಸುಳ್ಳು ಹೇಳ್ರ ನಿಮ್ಗೆ ಗೊತ್ತಿಲ್ಲ ಅಂದ್ರೆ
ನಾ ನೋಡ್ತೀನಿ, ನನ್ಗ್ ಗೊತ್ತಾಯ್ತು ನನ್ ಡ್ಯೂಟಿ.
ಅಲ್ಲ.
ಎರಡ್ ಸಾರಿ ಬರ್ತಾರಿ, ನಾಲ್ಕೈದು ಸಲ ಬಂದಾರ ಅವ್ರು.
ನಿಮ್ಮ ಡ್ಯೂಟಿ ನೀವು ಮಾಡ್ರಿ.
ಬರ್ತಾರ, ಐದಾರು ಸಲ ಬರ್ತಾರ, ಹೋಗ್ತಾರ.
ನಮ್ಮ ಡ್ಯೂಟಿ ನಾವು ಮಾಡ್ತೀವ್ರಿ.
ಮಾಡ್ರಿ ಮಾಡ್ರಿ ಮಾಡಿ ಮಾಡಿ.
ಫಾರೆಸ್ಟ್ನಾಗ ಇಂಡಸ್ಟ್ರಿಯಲ್ ನಡ್ದಾವ್ರಿ. ಫಾರೆಸ್ಟ್ನಾಗ ಫಾರೆಸ್ಟ್ನಾಗ ಕಲ್ಯಾಣ ಮಂಟಪ ಅದಾವ್ರಿ ಇವತ್ತು.
1 ಲಕ್ಷ ಮನೆ ಅದಾವ್ರಿ ಪಾಟ್ದಾಗ. ಅದಾವ್ರಿ.
ಅದಾವ್ರಿ.
ಸಾಹೇಬ್ರ ಒಂದ್ 10 ಸಲ ಬಂದಾರಲ್ಲ ಇಲ್ಲಿ, ಹೇಳೋದೈತೇನ್ರಿ? ಅವ್ ಯಾವ ಪಾರ್ಟಿದವ್ರು ಯಾರಿಲ್ಲ ಇಲ್ಲ ಗೊತ್ತಿಲ್ಲ ಅವ್ರಿಗೆ.
ಎಲ್ಲ ಗೊತ್ತೈತ್ರಿ ಅವ್ರಿಗೆ.
ಎಲ್ಲ ಗೊತ್ತೈತಿ ಅವ್ರಿಗೆ.
ಸುಮ್ಮನೆ ಮೂಕಾಗಿ ಬಿಡೋದು.
ಆಯ್ತ್ರಿ, ನನ್ ಡ್ಯೂಟಿ ನಾ ಮಾಡ್ತೀನಿ ತಗೋರಿ, ಆಯ್ತಾ?
ನಿಮ್ಮ ಡ್ಯೂಟಿ ನೀವು ಮಾಡ್ರಿ, ನಾವು ನಮ್ಮ ಡ್ಯೂಟಿ.
ಇವ್ರ ಡ್ಯೂಟಿ ಇವ್ರು ಮಾಡ್ಲಿ, ನಾವು ಮಾಡೋಣ.
ಆಯ್ತು ಆಯ್ತು, ಮಾಡ್ರಿ ಮಾಡಿ.
ನಿಮ್ಗೆ ಹೇಳ್ಬೇಕಾಗಿತ್ತು. ಲಾಸ್ಟ್ ಟೈಮ್ ನಾನು ತಹಸೀಲ್ದಾರ್ ಆಫೀಸ್ದಾಗ ಇದನ್ನ ಹೇಳಿನ್ರಿ ಸಾಹೇಬ್ರ, ನಾ ಇದನ್ನ ಹೇಳಿನಿ.
ನಾ ನಿಮಗ ಅಲ್ಲ, ಮಾಡಬ್ಯಾಡ್ರಿ ಅಂತ ಇದೊಂದ ಮಾತು ಹೇಳಿದ್ದೆ.
ನಾ ಹೇಳಿನಿ ಸಾಹೇಬ್ರ, ಪರ್ಸ್ನಲಿ ರಿಕ್ವೆಸ್ಟ್ ಮಾಡ್ಕೊಂಡು ಸಾಹೇಬ್ರ, ಪರ್ಸ್ನಲಿ ರಿಕ್ವೆಸ್ಟ್ ಮಾಡ್ಕೊಂಡು ಕೈ ಮುಗಿದು ಹೇಳ್ತೀವಿ ನೀವು.